ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಿಮಗೆಲ್ರಿಗೂ ಕಾಶಿಯಲ್ಲಿರ್ತಕ್ಕಂಥ ಈ ನೇಪಾಳ ಮಂದಿರಕ್ಕೆ ಸ್ವಾಗತವನ್ನು ಕೋರ್ತಾ ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಈ ದೇವಸ್ಥಾನ 19ನೇ ಶತಮಾನದಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳ್ತಾರೆ. ಸೊ ಈ ದೇವಸ್ಥಾನದ ಮುಂದ್ಗಡೆಯಿಂದ ನಿಂತ್ಕೊಂಡು ನೋಡಿದ್ರೆ ನಾವು ಈ ಗಂಗಾ ನದಿಯನ್ನು ಈ ರೀತಿ ನೋಡ್ಬೋದು. ಇದು ಲಲಿತಾ ಘಾಟ್ ಅಂತ ಬರುತ್ತೆ. ಆ ಲಲಿತಾ ಘಾಟಿಂದ ಬಂದರೆ ನೀವು ಈ ದೇವಸ್ಥಾನಕ್ಕೆ ಬರ್ಬೋದು. ಲಲಿತಾ ಘಾಟಿಂದ ನೀವು ಕಾಶಿ ವಿಶ್ವನಾಥನ ಗಂಗಾ ದ್ವಾರದ ಮುಖಾಂತರ ಒಳಗಡೆ ಬಂದರೆ ಅಲ್ಲಿ ಲೆಫ್ಟಿಗೆ ತಗೊಂಡ್ರೆ ಈ ದೇವಸ್ಥಾನಕ್ಕೆ ತಗೊಬರ್ಬೋದು. ಈ ಮಂದಿರವನ್ನು ಟೆರಕೋಟ ಕಲ್ಲು ಮತ್ತು ಮರದಿಂದ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಾರೆ. ಇದನ್ನು ನೇಪಾಳದ ರಾಜ ಆದಂತಹ ರಾಣಾ ಬಹದ್ದೂರ್ ಶಾನ್ ಅನ್ನೋರು 19ನೇ ಶತಮಾನದಲ್ಲಿ ನಿರ್ಮಾಣ ಮಾಡ್ತಾರೆ. ಈ ದೇವಸ್ಥಾನಕ್ಕೆ ನಾವು 4 ದಿಕ್ಕುಗಳಿಂದ ಈ ದೇವಸ್ಥಾನವನ್ನು ನೋಡ್ಬೋದು. ಪೂರ್ವ ದಿಕ್ಕಿನಿಂದ, ಪಶ್ಚಿಮ ದಿಕ್ಕಿನಿಂದ, ದಕ್ಷಿಣ ದಿಕ್ಕಿನಿಂದ ಮತ್ತು ಉತ್ತರದ ದಿಕ್ಕಿನಿಂದ ಈ ದೇವಸ್ಥಾನವನ್ನು ನೋಡ್ಬೋದು. ಇದು ಪೂರ್ವ ದಿಕ್ಕಿನಿಂದ ನೋಡಿದ್ರೆ ಹೀಗೆ ಕಾಣುತ್ತೆ. ಸೊ ಹಾಗೆ ಎಡಗಡೆ ಹೋಗಿ ದಕ್ಷಿಣ ದಿಕ್ಕಿನಿಂದ ಈ ರೀತಿ ಕಾಣುತ್ತೆ. ಅಲ್ಲಿ ಮರದ ಕೆತ್ತನೆಗಳು ಇದೆಲ್ಲ ಭಾಳ ಒಂದು ಅದ್ಭುತವಾದ ಕಲೆಯಿಂದ ಕೂಡಿದೆ ಅಂತ ಹೇಳ್ಬೋದು. ಇದು ಪಶ್ಚಿಮ ದ್ವಾರದಿಂದ ಕಾಣುವಂಥ ವಿಗ್ರಹ. ಇದು ಉತ್ತರದಿಂದ ನೋಡಿದ್ರೆ ನಮಗೆ ಈ ರೀತಿ ಕಾಣುತ್ತೆ. ಸೊ ಹೀಗೆ 4 ದಿಕ್ಕುಗಳಿಂದ ಈ ದೇವಸ್ಥಾನವನ್ನು, ಈ ಶಿವನ ಲಿಂಗವನ್ನು ನೋಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆತ್ಮೀಯರೇ. ಅಷ್ಟೇ ಅಲ್ಲ, ಅಲ್ಲಿರುವಂಥ ಈ ಸುಂದರವಾದ ಮರದ ಕೆತ್ತನೆ ಕಿಟಕಿಗಳಿಂದ ನೋಡಿದ್ರೆ ನಾವು ಗಂಗಾ ನದಿಯ ತೀರವನ್ನು ಹೀಗೆ ಬೇರೆ ಬೇರೆ ಆ್ಯಂಗಲ್ಗಳಿಂದ ನೋಡ್ಬೋದು. ಅಲ್ಲಿ ಒಂದಷ್ಟು ವಯಸ್ಸಾದವರು ಮೆಡಿಟೇಷನ್ ಕೂಡ ಮಾಡ್ತಾ ಇರ್ತಾರೆ. ಇದು ಈ ದೇವಸ್ಥಾನದ ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕೋದಕ್ಕೆ ಇರುವಂಥ ಒಂದು ಸುತ್ತ ಇರತಕ್ಕಂಥ ಜಾಗ. ಸೊ ಖಂಡಿತ ಕಾಶಿಗೆ ಬಂದರೆ ಈ ಜಾಗವನ್ನು ಮಿಸ್ ಮಾಡದೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಇದು ಕಾಶಿಗೆ ಬಂದವರು ತುಂಬ ಜನ ಇದನ್ನ ನೋಡಿರ್ತಾರೆ ಅಂತ ನಾನು ಅಂದ್ಕೊಂಡಿರಲ್ಲ. ಏಕೆಂದರೆ ಇದು ಗಂಗಾ ದ್ವಾರದಿಂದ ಬಂದರೆ ಮಾತ್ರ ಈ ದೇವಸ್ಥಾನಕ್ಕೆ ಬರೋದಕ್ಕೆ ಅವಕಾಶ ಇರುತ್ತೆ. ಗೇಟ್ ನಂಬರ್ 1 ಕಡೆಯಿಂದ ಬಂದರೆ ದೇವಸ್ಥಾನದ ಮುಂದ್ಗಡೆ ಈ ರೀತಿ ಜಾಗ ಇದೆ. ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಒಂದು ಅದ್ಭುತವಾದ ಈ ಗಂಗಾ ನದಿ ತೀರವನ್ನು ನೋಡ್ಬೋದು. ಸೊ ಹೀಗೆ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.